ಕೊಡಗಿನ ಶಾಸಕರ ಬಗ್ಗೆ ಯಾವುದೇ ಕಳಂಕ ಬಂದರೂ ಸುಮ್ಮನಿರೋದಿಲ್ಲ, ಪ್ರೀತಿಗೂ ಸಿದ್ಧ, ಸಮರಕ್ಕೂ ಸಿದ್ಧ ಎಂದು ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಹೇಳಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಪಕ್ಷದ ಅಧ್ಯಕ್ಷ ಅನೂಪ್ ಕುಮಾರ್, ಈವರೆಗೂ ಸುಮ್ಮನಿದ್ದೆವು, ಈಗ ಎಲ್ಲದಕ್ಕೂ ಸಜ್ಜಾಗಿದ್ದೇವೆ ಎಂದರು. ಬಿಜೆಪಿಯು ಹೆಣದ ಮೇಲೆ ರಾಜಕೀಯ ಮಾಡುತ್ತಿರುವುದು ಇದು ಹೊಸತೇನಲ್ಲ. ಇವರ ಅವಧಿಯಲ್ಲಿ ಮುಖ್ಯಮಂತ್ರಿಗಳು ಕೊಡಗಿಗೆ ಎಷ್ಟು ಬಾರಿ ಭೇಟಿ ನೀಡಿದ್ದಾರೆ ಎಂದು ಪ್ರಶ್ನಿಸಿದ ಅನೂಪ್ ಕುಮಾರ್, ಶಾಸಕರ ಹೆಸರಿಗೆ ಯಾವುದೇ ಕಳಂಕ ಬಂದರೂ ಯುವ ಕಾಂಗ್ರೆಸ್ ಸುಮ್ಮನಿರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಎಷ್ಟು ಬಾರಿ ನಮ್ಮ ಸಿ ಎಂ ಮತ್ತು ಡಿ ಸಿ ಎಂ ಕೊಡಗಿಗೆ ವಿಸಿಟ್ ಮಾಡಿದ್ದಾರೆ, ಇವ್ರ ಕಾಲದಲ್ಲಿ ಎಷ್ಟು ಸಲ ಬಂದು ವಿಸಿಟ್ ಆಗಿದೆ. ಇವರಿಗೆಲ್ಲ ಅಭಿವೃದ್ಧಿ ಕಣ್ಣಿಗೆ ಕುಗ್ತಾ ಉಂಟು. ಇವ್ರ ಕೈಯಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ. ಜಾತಿ ಧರ್ಮ ಎಮೋಷನಲ್ ಆಗಿ ರಾಜಕಾರಣ ಮಾಡೋದು ಈಗ ನಿಲ್ಸ್ಬಿಡಿ. ನಾವೇನು ಯೂತ್ ಕಾಂಗ್ರೆಸ್ ಅವರು ಸುಮ್ಮನೆ ಕೂತಿದ್ದೀವಿ ತಿಳ್ಕೊಂಡು ತಿಳ್ಕೊಬೇಡಿ. ಎರಡು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ ನೀವೇನೆಲ್ಲ ಮಾಡ್ತಾ ಇದ್ದೀರಾ ಅಂತ. ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ, ಸಿದ್ಧ ಇದ್ದೀವಿ. ನಾವೇನು ನಾವು ಸುಮ್ಮನೆ ನಾವು ಕೂತ್ಕೊಂಡು ಇಲ್ಲಿ ಸ್ಟೇಟ್ ಸ್ಟೇ ನಿಮ್ಮ ಸಾಮಾಜಿಕ ತಾಣದಲ್ಲಿ ನಮಗೆ ನಮ್ಮ ಕಾರ್ಯಕರ್ತರಿಗೆ ನೀವೇನೆಲ್ಲ ಮಾಡ್ತಿದ್ದೀರಿ ಎಲ್ಲ ನಮಗೆ ಗೊತ್ತಿದೆ. ನಾವೇನು ಸುಮ್ಮನೆ ಇದ್ದೀವಿ ಅಂತೇಳಿ ನೀವು ನಮ್ಮ ತಲೆ ಕೆಡಿಸ್ಬೇಡಿ. ನಾವು ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ, ಸಮರಕ್ಕೂ ರೆಡಿ, ಪ್ರೀತಿ ಕೊಟ್ಟರೆ ಪ್ರೀತಿನೂ ರೆಡಿ. ನಾವು ಮಂತರವರಿಗೆ ಅವ್ರಿಗೆ ಏನೋ ಎಂಥ ಕಾರ್ಯಕ್ರಮ ಆದ್ರೂ ಅವ್ರಿಗೆ ಏನಾದ್ರು ಆದ್ರೆ ನಾವು ಅವ್ರಿಗೆ ಒಟ್ಟಿಗೆ ಇದ್ದೀವಿ ಅಂತ ನಾವು ಈ ಅದಕ್ಕೆ ಸಂದರ್ಭದಲ್ಲಿ ನಾನು ಪ್ರೆಸ್ ಮೀಟ್ ನಾನೇ ಕರೆದಿರೋದು ಇದು. ಇದಕ್ಕೆ ನಮಗೆ ಎಲ್ಲರೂ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಇದು ನಮ್ಮದು ಹೋರಾಟ ಇವತ್ತಿಂದ ಪ್ರಾರಂಭವಾಗಿದೆ.
ವಿನಯ್ ಸಾವಿನ ಬಗ್ಗೆ ಸಂತಾಪ ಸೂಚಿಸಿದ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅನ್ಫಾಲ್, ಬಿಜೆಪಿಯು ಸಂದರ್ಭವನ್ನು ರಾಜ್ಯಕ್ಕೆ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿಯ ಸಾಧನೆ ಶೂನ್ಯ. ಈ ಕಾರಣಕ್ಕಾಗಿ ಜನರು ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಕಳೆದ ಎರಡೂವರೆ ವರ್ಷಗಳಲ್ಲಿ ಆಗಿರುವ ಅಭಿವೃದ್ಧಿಯನ್ನು ಸಹಿಸಲಾಗದೆ ಬಿಜೆಪಿ ವಾಮಮಾರ್ಗ ಅನುಸರಿಸುತ್ತಿದೆ ಎಂದು ಅನ್ಫಲ್ ಆರೋಪಿಸಿದರು. ಕೇಂದ್ರ ಸರ್ಕಾರ ಮಂಡಿಸಿದ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಖಂಡಿಸುವುದಾಗಿ ಅವರು ಹೇಳಿದರು.
ಈ ಒಂದು ಪ್ರಕರಣವನ್ನು ಬಿಜೆಪಿ ಚೆನ್ನಾಗಿ ಬಳಸಿಕೊಳ್ತಾ ಇದೆ. ಯಾಕೆಂದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಆಡಳಿತದಲ್ಲಿದ್ದಂತಹ ಬಿಜೆಪಿ, ಅದು ನಮ್ಮ ಕೊಡಗಿನಲ್ಲಿ ಎರಡು ಕ್ಷೇತ್ರದಲ್ಲಿ ಬಿಜೆಪಿ ಇತ್ತು. ಅವರ ಸಾಧನೆಗಳು ಶೂನ್ಯ. ಆ ಒಂದು ಸಾಧನೆಗಳನ್ನು ಕೆಲವೇ ಸರ್ಕಾರ ಬಂದು ಎರಡು ವರ್ಷ ಆಯಿತು. ಕೆಲವೇ ದಿನಗಳಲ್ಲಿ ನಮ್ಮ ಎರಡು ಶಾಸಕರು, ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತನಗೌಡರವರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣನವರು ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿಗಳ ಒಂದು ಸರಮಾಲೆಯನ್ನೇ ಮಾಡಿದ್ದಾರೆ. ಹೇಳಲಿಕ್ಕೆ ಸಾಧ್ಯವಾಗದಷ್ಟು ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇದನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಬಿಜೆಪಿಯವರಿಗೆ. ಹಾಗಾಗಿ ನಮ್ಮ ಶಾಸಕ ದ್ವಾರಗಳು ಎಲ್ಲ ಎಲ್ಲ ಪಕ್ಷದವರನ್ನು ಒಂದೇ ರೀತಿ ಬಿಜೆಪಿಯ ಪಕ್ಷದ ಕಾರ್ಯಕರ್ತರನ್ನು ಕೂಡ ಒಂದು ಸ್ವಾಗತಿಸುವ ರೀತಿಯನ್ನು ಕಂಡು ಇವರುಗಳಿಗೆ ಸಹಿಸಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಶಾಸಕರ ಮೇಲೆ, ಅವರ ಒಂದು ಅಭಿವೃದ್ಧಿ ಕೆಲಸಗಳ ಮೇಲೆ, ಅವರ ಮೇಲೆ ಒಂದು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರಿಗೆ ಅವರ ಒಂದು ಘನತೆಗೆ ಧಕ್ಕೆ ಬರುವ ರೀತಿಯಲ್ಲಿ ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಈ ಪತ್ರಿಕೆ ಮೂಲಕ ಪ್ರಶ್ನೆ ಮಾಡ್ತಿದ್ದೇವೆ.
ಗೋಷ್ಠಿಯಲ್ಲಿ ಯುವ ಕಾಂಗ್ರೆಸ್ ಮುಖಂಡರಾದ ರಾಹುಲ್ ಮಾರ್ಷಲ್, ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಕವನ್ ಕೊತ್ತೋಳಿ, ಎನ್ಎಸ್ಯುಐನ ಅರ್ಜುನ್ ಹಾಜರಿದ್ದರು.